ವಾಹನಂ ವೃಷಭೋ ಯಸ್ಯ ವಾಸುಕಿಃ ಕಂಠಭೂಷಣಂ ವಾಮೇ ಶಕ್ತಿಧರಂ ದೇವಂ ವಕಾರಾಯ ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ಶ್ರೀಮಶ್ರೀ ಶಿವಪುರಾಣ ಆಧಾರಿತವಾದಂತಹ ಕಥೆಗಳನ್ನು ನಾವು ಕೇಳ್ತಾ ಇದ್ದೇವೆ. ಭಗವಾನ್ ಬ್ರಹ್ಮದೇವರು ನಾರದ ಮಹರ್ಷಿಗೆ ಹೇಳಿದಂತಹ ಕಥೆಯನ್ನು ಸನತ್ಕುಮಾರರು ವ್ಯಾಸ ಮಹರ್ಷಿಗೆ ವಿವರಿಸುತ್ತಾರೆ. ಸನತ್ಕುಮಾರರನ್ನು ವ್ಯಾಸರನ್ನು ಕುರಿತಾಗಿ, ಹಿಂದೆ ಶಂಖಚೂಡನೆಂಬಂತಹ ರಾಕ್ಷಸನಿದ್ದನು. ಶಿವನು ಅವನನ್ನು ತನ್ನ ತ್ರಿಶೂಲದಿಂದ ವಧೆ ಮಾಡಿದನು ಎಂಬಂತಹ ಕಥೆಯನ್ನು ಕೇಳಿದ್ದೇನೆ. ಅಂತಹ ಶಂಖಚೂಡನ ಕಥೆಯನ್ನು ವಿವರಿಸಬೇಕು ಎಂದು ಕೇಳಿದಾಗ, ಕಶ್ಯಪನು ವಿಧಾತನ ಮೊಮ್ಮಗನು. ಈ ಕಶ್ಯಪನಿಗೆ ದಕ್ಷನು ತನ್ನ ಹದಿಮೂರು ಜನ ಕನ್ಯೆಯರನ್ನು ಕೊಟ್ಟು ವಿವಾಹ ಮಾಡಿದನು. ಅವನಿಂದಲೇ ಮುಂದೆ ಲೋಕ ವಿಸ್ತಾರವಾಯಿತು. ಧನು ಎಂಬವನು ಕಶ್ಯಪನ ಹೆಂಡಂದಿರಲ್ಲಿ ಒಬ್ಬಳು. ಇವಳ ಹೊಟ್ಟೆಯಿಂದ ಎಷ್ಟೋ ಮಕ್ಕಳು ಹುಟ್ಟಿದರು. ಅವರಲ್ಲಿ ವಿಪ್ರಚಿತ್ತನೆಂಬವನು ಬಲಿಷ್ಠನಾಗಿದ್ದನು. ಆ ವಿಪ್ರಚಿತ್ತನಿಗೆ ದಂಭನೆಂಬ ಮಗನು ಹುಟ್ಟಿದನು. ಆ ದಂಭನು ವಿಷ್ಣು ಭಕ್ತನು ಹಾಗೂ ಜಿತೇಂದ್ರಿಯನು. ಇವನಿಗೆ ಮಕ್ಕಳಾಗಿರಲಿಲ್ಲ. ತನ್ನ ಗುರು ಶುಕ್ರಾಚಾರ್ಯರಿಂದ ಕೃಷ್ಣ ಮಂತ್ರ ಗ್ರಹಿಸಿ ಪುಷ್ಕರ ತೀರ್ಥಕ್ಕೆ ಹೋಗಿ ಒಂದು ಲಕ್ಷ ವರ್ಷಗಳ ಕಾಲ ತಪಸ್ಸು ಮಾಡಿದನು. ವಿಷ್ಣುವು ತನ್ನ ಭಕ್ತನಾದ ದಂಭನಿಗೆ ಪ್ರಸನ್ನನಾಗಿ ಅವನಿಂದ ತ್ರೈಲೋಕ್ಯ ವಿಜಯ ಪುತ್ರನು ಜನ್ಮಿಸುವ ವರ ನೀಡಿದನು. ತತ್ಪರಿಣಾಮವಾಗಿ ದಂಭನ ಪತ್ನಿಯು ಗರ್ಭವತಿಯಾದಳು. ಆಕೆಯು ತೇಜಸ್ವಿ ಗರ್ಭದಿಂದ ಸುಧಾಮ ಎಂಬ ಹೆಸರಿನ ಗೋಪನು ಹುಟ್ಟಿದನು. ಈ ಸುಧಾಮನು ಕೃಷ್ಣನ ಭಕ್ತನು. ರಾಧೆಯ ಇವನಿಗೆ ರಾಕ್ಷಸನಾಗು ಎಂದು ಶಾಪ ನೀಡಿದಳು. ಹೀಗೆ ಶಾಪ ಹೊಂದಿದ ಇವನೇ ಶಂಖಚೂಡನಾಗಿ ಬದಲಾಗುತ್ತಾನೆ. ಈ ದಂಭಪುತ್ರನು ದಿನ ದಿನ ಬೆಳೆದು ತಾಯಿ ತಂದೆಗಳಿಗೆ ಆನಂದವನ್ನುಂಟು ಮಾಡುತ್ತಿದ್ದನು. ಆಗ ಸನತ್ಕುಮಾರರು ಶಂಖಚೂಡನು ದೊಡ್ಡವನಾದ ಬಳಿಕ ಜಗಜ್ಜೀವನ ಉಪದೇಶದಿಂದ ಪುಷ್ಕರ ತೀರ್ಥಕ್ಕೆ ಹೋಗಿ ತಪಸ್ಸು ಮಾಡ ಹತ್ತಿದನು. ಅವನ ತಪಕ್ಕೆ ಬ್ರಹ್ಮನು ಪ್ರಸನ್ನನಾಗಿ ಅವನಿಗೆ ಅಜೇಯತ್ವದ ವರ ನೀಡಿದನಲ್ಲದೆ ಕೃಷ್ಣನ ಅಕ್ಷಯ ಕವಚವನ್ನು ಕೊಟ್ಟನು. ಮತ್ತು ಅವನಿಗೆ, ನೀನು ಬದರಿಕಾಶ್ರಮಕ್ಕೆ ಹೋಗು, ಕಾಮನೆಯಿಂದ ತಪಸ್ಸು ಮಾಡಿ ಧರ್ಮಧ್ವಜನ ಕನ್ಯೆಯನ್ನು ವಿವಾಹ ಮಾಡಿಕೊಳ್ಳು ಎಂದು ಹೇಳಿ ಅಂತರ್ಧಾನನಾದನು.
ಶಂಖಚೂಡನು ಬ್ರಹ್ಮನಿಂದ ವರ ಹೊಂದಿ ಬದರಿಕಾಶ್ರಮಕ್ಕೆ ಹೋದನು. ತುಳಸಿಯನ್ನು ಕಂಡನು. ತುಳಸಿಯು ಅವನನ್ನು ಪ್ರೀತಿಯಿಂದ ನೋಡಹತ್ತಿದಳು ಹಾಗೂ ನೀನು ಇಲ್ಲಿಂದ ತೆರಳು ಎಂದು ಹೇಳಿದಳು. ಶಂಖಚೂಡನು ಅವಳನ್ನು, ನಾನು ಬ್ರಹ್ಮನ ಆಜ್ಞೆಯಿಂದ ಇಲ್ಲಿಗೆ ಬಂದಿರುವೆನು, ದಂಭಪುತ್ರನು. ನಾನು ಸುಧಾಮ ಎಂಬ ಹೆಸರಿನಿಂದ ನಾರಾಯಣನ ಪಾರ್ಷದನಾಗಿದ್ದೆನು. ರಾಧೆಯ ಶಾಪದಿಂದ ನಾನು ದಾನವನಾಗಿರುವೆನು. ಶ್ರೀಕೃಷ್ಣ ಪ್ರಸಾದದಿಂದ ನಾನು ಇದನ್ನೆಲ್ಲವನ್ನು ತಿಳಿದಿರುವೆನು ಎಂದು ನುಡಿದು ಸುಮ್ಮನಾದನು. ಆಗ ತುಳಸಿಯು ಅವನನ್ನು ಕುರಿತು, ನೀನು ಹೇಳಿದುದು ನಿಜವೇ ಎಂದು ನುಡಿದು ನಗಹತ್ತಿದಳು. ಮತ್ತೆ ಅವಳು ಶಂಖಚೂಡನನ್ನು ಕುರಿತು, ಸ್ತ್ರೀಯಳಿಂದ ಪರಾಜಿತನಾಗದ ಪುರುಷನೇ ಧನ್ಯನು, ನೀನು ನಿನ್ನ ವಿಚಾರದಿಂದ ನನ್ನನ್ನು ಸೋಲಿಸಿದಿ ಎಂದಳು. ಹೀಗೆ ಆಕೆ ನುಡಿಯುತ್ತಿರುವಾಗಲೇ ಬ್ರಹ್ಮನು ಅಲ್ಲಿಗೆ ಬಂದನು. ಅವನು ಶಂಖಚೂಡನಿಗೆ, ನೀನು ಸ್ತ್ರೀರತ್ನವಾದ ಈ ತುಳಸಿಯನ್ನು ವಿವಾಹ ಮಾಡಿಕೊಳ್ಳು ಎಂದು ಹೇಳಿದನು. ಅದರಂತೆ ಅವನು ತುಳಸಿಗೂ ಪುರುಷರತ್ನವಾದ ಈ ಶಂಖಚೂಡನಿಗೂ ವಿವಾಹ ಸಂಬಂಧವನ್ನು ನಿಶ್ಚಯಿಸಿದನು. ಬಳಿಕ ತುಳಸಿ, ನೀನು ಗುಣವಂತನಾದ ಇವನನ್ನು ಪರೀಕ್ಷಿಸುವುದೇಕೆ? ಇವನು ದೇವ ಮಾನವ ಅಸುರ ಮೊದಲಾದವರಲ್ಲೆಲ್ಲ ಮರ್ದನ ಮಾಡುವಂಥವನು. ಇವನನ್ನು ಮದುವೆ ಮಾಡಿಕೊಂಡು ನೀನು ಎಲ್ಲ ಲೋಕಗಳಲ್ಲಿಯೂ ವಿಹರಿಸು. ಅಂತ್ಯದಲ್ಲಿ ನೀನು ಕೃಷ್ಣನ ಗೋಲೋಕವನ್ನು ಸೇರುವಿ ಮತ್ತು ವೈಕುಂಠದಲ್ಲಿ ಈ ಚತುರ್ಭುಜನನ್ನು ನೀನು ಮತ್ತೆ ಹೊಂದುವಿ ಎಂದನು. ಈ ಪ್ರಕಾರ ಆಶೀರ್ವಾದ ಮಾಡಿ ಬ್ರಹ್ಮನು ತನ್ನ ಲೋಕಕ್ಕೆ ಹೋದನು. ದಾನವನಾದ ಶಂಖಚೂಡನ ಗಾಂಧರ್ವ ವಿಧಿಯಿಂದ ತುಳಸಿಯನ್ನು ವಿವಾಹವಾದನು. ಬಳಿಕ ಅವನು ತನ್ನ ತಂದೆಯ ಸ್ಥಾನಕ್ಕೆ ಹೋದನು ಹಾಗೂ ಅವನು ತನ್ನ ಅನೇಕ ಸುಂದರ ಸ್ಥಾನಗಳಿಗೆ ಹೋಗಿ ತುಳಸಿಯೊಡನೆ ಸಂತೋಷದಿಂದ ವಿಹರಿಸುತ್ತಿದ್ದನು. ಶಂಖಚೂಡನು ತುಳಸಿಯನ್ನು ವಿವಾಹ ಮಾಡಿಕೊಂಡು ಮನೆಗೆ ಬಂದನು ಹಾಗೂ ತಪಸ್ಸಿನಿಂದ ವರವನ್ನು ಹೊಂದಿದನು. ಇದನ್ನು ಕೇಳಿ ದಾನವರೆಲ್ಲರೂ ಪ್ರಸನ್ನಚಿತ್ತರಾದರು. ದೈತ್ಯಗುರು ಶುಕ್ರಾಚಾರ್ಯನು ಬಂದು ಅವನಿಗೆ ಆಶೀರ್ವಾದ ಮಾಡಿದನು ಮತ್ತು ದೇವ ದೈತ್ಯರಲ್ಲಿ ಸಹಜ ವೈರತ್ವವನ್ನು ಅವನಿಗೆ ವರ್ಣನೆ ಮಾಡಿ ಒಂದು ಸಂಕ್ಷಿಪ್ತ ಇತಿಹಾಸವನ್ನೇ ಹೇಳಿದನು. ನಂತರ ಆ ಶುಕ್ರಾಚಾರ್ಯನು ಶಂಖಚೂಡನನ್ನು ಅಸುರಾಧಿಪತ್ಯ ಪಟ್ಟ ಸಿಂಹಾಸನದ ಮೇಲೆ ಕುಳ್ಳಿರಿಸಿ ಅಭಿಷೇಕವನ್ನು ಮಾಡಿದನು. ಆಮೇಲೆ ದೊಡ್ಡ ಸೇನೆಯೊಂದಿಗೆ ಶಂಖಚೂಡನು ಇಂದ್ರನ ಅಮರಾವತಿಯ ಮೇಲೆ ಅಭಿಯೋಗ ನಡೆಸಿದನು. ಶಂಖಚೂಡನು ಯುದ್ಧಕ್ಕೆ ಸನ್ನದ್ಧನಾಗಿ ಬಂದುದನ್ನು ನೋಡಿ ದೇವತೆಗಳು ತಮ್ಮ ಸೈನ್ಯ ಕೂಡಿಸಿದರು. ಇಂದ್ರನು ತನ್ನ ಸೈನ್ಯ ಸಹಿತ ದೈತ್ಯರೊಡನೆ ಯುದ್ಧ ಮಾಡಲು ಸಜ್ಜಾದನು. ಆಗ ದೇವದೈತ್ಯರಲ್ಲಿ ಘನಘೋರ ಯುದ್ಧ ಆರಂಭವಾಯಿತು. ವೀರರಿಗೆ ಆನಂದವೂ ನಪುಂಸಕರಿಗೆ ಭಯವೂ ಹುಟ್ಟುವಂತೆ ಆ ಯುದ್ಧವು ನಡೆಯಿತು. ಬಲವಂತ ದೇವತೆಗಳಿಂದ ದೈತ್ಯರು ಪ ಪರಾಜಿತರಾಗಿ ರಣಭೂಮಿಯಿಂದ ಕಾಲ್ದೆಗೆಯ ಹತ್ತಿದರು. ತನ್ನ ಸೈನ್ಯವು ಹಿಂತೆಗೆಯುತ್ತಿರುವುದನ್ನು ಶಂಖಚೂಡನು ನೋಡಿ ದೇವತೆಗಳನ್ನು ಇಕ್ಕಟ್ಟಿನಲ್ಲಿ ತಂದು ಯುದ್ಧ ಮಾಡ ಹತ್ತಿದನು. ಅವನ ಆವೇಶದಿಂದ ದೇವಸೇನೆಯು ಹಿಂದೆ ಸರಿಯ ಹತ್ತಿತು. ಮಹಾಪ್ರತಾಪ ತುಂಬಿದಂತಹ ಶಂಖಚೂಡನು ಎಲ್ಲ ಲೋಕಗಳನ್ನು ಗೆದ್ದ ದೇವತೆಗಳ ಅಧಿಕಾರವನ್ನು ಸೆಳೆದುಕೊಂಡನು. ತ್ರೈಲೋಕ್ಯವೆಲ್ಲ ಅವನಿಗೆ ವಶವರ್ತಿಯಾಯಿತು. ಶಂಖಚೂಡನು ತಾನೇ ಇಂದ್ರನಾಗಿ ಶಾಸನ ನಡೆಸಿದನು. ಸೂರ್ಯ, ಚಂದ್ರ ಮೊದಲಾದ ದೇವತೆಗಳು ಅವನ ಶಾಸನಕ್ಕೊಳಗಾದರು. ಈ ಪ್ರಕಾರ ಶಂಖಚೂಡನು ರಾಜೇಶ್ವರನಾಗಿ ಎಷ್ಟೋ ವರ್ಷಗಳವರೆಗೆ ರಾಜ್ಯಭಾರವನ್ನು ನಡೆಸಹತ್ತಿದನು. ಶಂಖಚೂಡನ ರಾಜ್ಯದಾಳಿಕೆಯಲ್ಲಿ ಎಲ್ಲ ಪ್ರಜೆಗಳು ಸುಖದಿಂದಿದ್ದರು. ಜನರಲ್ಲಿ ವ್ಯಾಧಿ ವಿಡ್ಡೂರಗಳು ಇದ್ದಿರಲಿಲ್ಲ. ಬರ ಪಿಡುಗುಗಳ ಹೆಸರೂ ಸಹ ಅಲ್ಲಿ ಇರಲಿಲ್ಲ. ಅವನು ಧರ್ಮದಿಂದ ಆಳ್ವಿಕೆಯನ್ನು ನಡೆಸಿದನು. ಆ ಶಂಖಚೂಡನು ಗೋಲೋಕವಾಸಿ ಕೃಷ್ಣನ ಪರಮಮಿತ್ರನಾಗಿದ್ದನು. ಯಾವಾಗಲೂ ಅವನ ಭಕ್ತಿಯಲ್ಲೇ ನಿರತನಾಗಿದ್ದನು. ಇವನ ಪೂರ್ವಜನ್ಮದ ಶಾಪದಿಂದ ದಾನವ ಯೋನಿಯಲ್ಲಿ ಜನ್ಮಿಸಿದನು. ಆದ್ದರಿಂದ ಅವನಿಗೆ ದೈತ್ಯರಲ್ಲಿರುವಂತಹ ಬುದ್ಧಿಯೂ ಇರಲಿಲ್ಲ. ಶಂಖಚೂಡನಿಂದ ಸೋಲಿಸಲ್ಪಟ್ಟ ದೇವತೆಗಳು ಋಷಿಗಳು ಬ್ರಹ್ಮನ ಬಳಿಗೆ ಹೋಗಿ ದೂರು ಹೇಳಿದರು. ಬ್ರಹ್ಮನು ಅವರನ್ನೆಲ್ಲ ಕೂಡಿಕೊಂಡು ವಿಷ್ಣುವಿನ ಬಳಿಗೆ ಹೋದನು. ಅವರೆಲ್ಲರೂ ಸ್ವ ಸ್ವರೂಪಧಾರಿಯಾದ ವಿಷ್ಣುವಿಗೆ ನಮಸ್ಕರಿಸಿ ತಮಗೆ ದೈತ್ಯರಿಂದ ಉಂಟಾದ ಬಾಧೆಯನ್ನು ವಿವರಿಸಿ ಹೇಳಿದರು. ಎಲ್ಲರ ಅಂತರ್ಗತವನ್ನರಿಯುವ ವಿಷ್ಣು ನಗುತ್ತಾ ಬ್ರಹ್ಮನನ್ನು ಕುರಿತು, ಶಂಖಚೂಡನ ಬಗೆಗಿರುವ ವೃತ್ತಾಂತವನ್ನೆಲ್ಲ ನನಗೆ ಗೊತ್ತಿರುವುದು. ಆತನು ಪೂರ್ವಕಾಲದಿಂದ ನನ್ನ ಪರಮಭಕ್ತನು, ಮಹಾ ತೇಜಸ್ವಿಯೂ ಹೌದು. ಆದರೆ ಅವನ ದೆಸೆಯಿಂದ ನೀವು ವ್ಯಾಕುಲರಾಗಬೇಡಿ. ಇದರ ಬಗ್ಗೆ ನಾನು ಶಿವನೊಡನೆ ವಿಚಾರ ಮಾಡಿ ನಿರ್ಣಯ ಮಾಡುವೆನು ಎಂದು ಹೇಳಿ ದೇವತೆಗಳಿಗೆ ಅಭಯ ನೀಡಿದನು. ವಿಷ್ಣುವು ಅವರನ್ನೆಲ್ಲರನ್ನು ಕೂಡಿ ಶಿವಲೋಕಕ್ಕೆ ಹೋದನು. ಎಲ್ಲರೂ ಅಲ್ಲಿ ಸರ್ವೇಶ ಶಂಕರನನ್ನು ಆರಾಧಿಸತೊಡಗಿದರು. ಆಗ ಶಿವನು ಕೈಲಾಸದಲ್ಲಿ ಕಾಣಲಿಲ್ಲ. ಶಿವ ಸನ್ನಿಧಿಗೆ ವಿಷ್ಣುವು ಪ್ರವೇಶ ಮಾಡಲು ಉದ್ಯುಕ್ತನಾಗಲು ಶಿವ ಪಾರ್ಷದರು ಒಳಗೆ ಬಿಡಲಿಲ್ಲ. ಆಗ ವಿಷ್ಣುವು ಅವರಿಗೆ ತಾವು ಬಂದ ಉದ್ದೇಶವನ್ನು ಹೇಳಿದ ನಂತರ ದ್ವಾರಪಾಲಕರು ತಡೆಯದೆ ಅವನನ್ನು ಒಳಗೆ ಬಿಟ್ಟರು. ವಿಷ್ಣುವು ಎಲ್ಲರಿಂದ ಕೂಡಿ ಪ್ರಥಮದ್ವಾರ ದಾಟಿ ಮುಂದೆ ಹೋಗಲು ದ್ವಿತೀಯ ಪಾರ್ಷದರು ಅಡ್ಡಿ ಮಾಡಿದರು. ಅಲ್ಲಿಯೂ ಪ್ರಥಮದ್ವಾರ ಪಾರ್ಷದರಿಗೆ ಹೇಳಿದಂತೆ ತಿಳಿ ಹೇಳಿ ಮುಂದಿನ ದ್ವಾರಕ್ಕೆ ಹೋದರು. ಅಲ್ಲಿಯೂ ಇದೇ ಗತಿಯಾಯಿತು. ಇದರಂತೆ ಆ ಶಿವಮಂದಿರದ ಹದಿನೈದು ದ್ವಾರಗಳಲ್ಲಿಯೂ ಪಾರ್ಷದರು ಇವರನ್ನು ತಡೆದರು. ಎಲ್ಲ ಕಡೆ ಮೊದಲು ಹೇಳಿದ ವಿಚಾರಗಳನ್ನೇ ತಿಳಿಸಿಕೊಂಡು ಎಲ್ಲ ದ್ವಾರಗಳನ್ನು ದಾಟಿ ಶಿವಮಂದಿರದ ಅಂತರ್ಮಂದಿರ ಸೇರಿದರು. ಆಗ ಆ ಮಂದಿರದಲ್ಲಿ ಶಿವನ ಸಭೆಯು ಕೂಡಿದ್ದಿತು. ಸಮಸ್ತ ಗಣವು ಶಿವನನ್ನು ಸುತ್ತುವರೆದು ಕುಳಿತಿತ್ತು. ಆ ದಿವ್ಯ ಸಭೆಯ ಮೇಲ್ಕಟ್ಟಿನಲ್ಲಿ ರತ್ನದ ಸೊಗಸು ಅದ್ಭುತವಾಗಿತ್ತು. ಎಲ್ಲ ಗಣಗಳ ಮಧ್ಯದಲ್ಲಿ ಪಂಚಮುಖ ಹಾಗೂ ತ್ರಿನೇತ್ರಧಾರಿಯಾದ ಶಿವನು ಅಲಂಕೃತನಾಗಿದ್ದನು. ಅವನ ಶರೀರವು ಗೌರವರ್ಣದಿಂದ ಯುಕ್ತವಾಗಿ ಕಾಂತಿಯನ್ನು ಬೀರುತ್ತಿತ್ತು. ಅವನು ತ್ರಿಶೂಲ ಧರಿಸಿದ್ದನು. ಭಸ್ಮ ರುದ್ರಾಕ್ಷಗಳಿಂದ ಶೋಭಿಸುತ್ತಿದ್ದನು. ಅವನು ಸಮಸ್ತ ಪಾರ್ಷದರು ಅವನ ಸ್ವರೂಪದಂತೆಯೇ ಶೋಭಿಸುತ್ತಿದ್ದರು. ಇಂಥ ಶೋಭಾಯಮಾನ ಸಭೆಯಲ್ಲಿ ಶಿವಪಾರ್ವತಿಯರು ರತ್ನ ಸಿಂಹಾಸನದ ಮೇಲೆ ವಿರಾಜಿತರಾಗಿದ್ದರು. ಅವರನ್ನು ನೋಡಿ ವಿಷ್ಣುವು ಪ್ರಸನ್ನತೆ ಹೊಂದಿದನು. ಶಿವನು ಆ ಸಭೆಯಲ್ಲಿ ಜಗರು ಜರುಗುತ್ತಿರುವ ಗೀತ ನೃತ್ಯಾದಿಗಳು ಎಲ್ಲರ ಹೃದಯವನ್ನು ಆನಂದಗೊಳಿಸ ಹತ್ತಿದವು. ಆ ಸಮಯ ನಿರೀಕ್ಷಿಸಿ ದೇವತೆಗಳೆಲ್ಲ ಶಿವನನ್ನು ಕುರಿತು, ಪ್ರಭುವೇ, ನಾವೆಲ್ಲರೂ ನಿನಗೆ ಶರಣು ಬಂದಿರುವೆವು. ದುಃಖಿತರಾದ ನಮ್ಮನ್ನು ರಕ್ಷಿಸಬೇಕು. ನಾವು ಶಂಖಚೂಡ ರಾಕ್ಷಸನ ಪೀಡನೆಗೊಳಗಾಗಿ ಬಲು ತ್ರಸ್ತರಾಗಿರುವೆವು. ನೀನು ದೀನವತ್ಸಲನು, ತ್ರೈಲೋಕ್ಯಪತಿಯು ಹಾಗೂ ಶರಣಾಗತ ಪರಿಪಾಲಕನೂ ಆಗಿರುವೆ. ನೀನು ಪ್ರಸನ್ನನಾಗಿ ನಮ್ಮನ್ನು ಉದ್ಧರಿಸಬೇಕು ಎಂದು ವಿಷ್ಣು ಮೊದಲಾದವರು ನುಡಿದು ಸುಮ್ಮನಾದರು. ಆಗ ಶಿವನು, ಆ ಶಂಖಚೂಡನ ಇತಿಹಾಸವು ನನಗೆ ಚೆನ್ನಾಗಿ ಗೊತ್ತಿರುವುದು. ಅವನ ವಧೆಯಾಗುವುದು ಅತ್ಯವಶ್ಯವೇ ಸರಿ. ಈ ಶಂಖಚೂಡನೇ ಸುಧಾಮನು. ಆ ಸುಧಾಮನು ಕೃಷ್ಣನ ಭಕ್ತನು ಹಾಗೂ ಗೋಪನು. ಶ್ರೀಕೃಷ್ಣನು ನನ್ನ ಆಜ್ಞೆಯಿಂದಲೇ ಪರಮರಮ್ಯ ಗೋಲೋಕದಲ್ಲಿ ವಾಸವಾಗಿರುವನು. ಈ ಶಂಖಚೂಡನು ರಾಧೆಯ ಶಾಪದಿಂದ ರಾಕ್ಷಸನಾಗಿ ರಾಜ್ಯವಾಳುತ್ತಿರುವನು. ಇವನು ದೇವದ್ರೋಹಿಯಾದರೂ ಧರ್ಮಿಷ್ಠನಾಗಿರುವನು. ಆದರೆ ಇದರಿಂದ ನಿಮಗೆ ಉಪಯೋಗವೇನು? ನನ್ನ ಶಾಸನದಿಂದ ನೀವು ಏನೊಂದು ಚಿಂತನೆ ಮಾಡಬೇಕಾಗಿಲ್ಲ. ಈ ಪ್ರಕಾರ ಶಿವನು ಅವರಿಗೆ ಧೈರ್ಯವನ್ನು ನುಡಿದನು. ಆ ಸಮಯದಲ್ಲಿ ಶಿವನ ಅನುಕೂಲತೆಗಾಗಿ ಶ್ರೀಕೃಷ್ಣನು ರಾಧಿಕಾ ಹಾಗೂ ಎಲ್ಲ ಪಾರ್ಷದರು ಇವರಿಂದ ಕೂಡಿಕೊಂಡು ಅಲ್ಲಿಗೆ ಬಂದನು. ಎಲ್ಲರೂ ಶಿವನ ಹತ್ತಿರವೇ ಕುಳಿತರು. ಕೃಷ್ಣನು ಶಿವನನ್ನು ಸ್ತುತಿಸ ಹತ್ತಿದನು. ಅವನು, ಈಗ ನಾನು ನನ್ನ ಸ್ತ್ರೀ ಸಹಿತ ಶಾಪಿತನಾಗಿರುವೆನು. ನನ್ನ ಕೇವಲ ಭಕ್ತ ಸುಧಾಮ ಗೋಪನು ರಾಧೆಯ ಶಾಪದಿಂದ ರಾಕ್ಷಸನಾಗಿರುವನು. ಪರಮೇಶ್ವರನೇ, ನಮ್ಮ ಮೇಲೆ ಪ್ರಸನ್ನನಾಗು, ನಮ್ಮನ್ನು ಶಾಪದಿಂದ ಉದ್ಧರಿಸು ಎಂದು ನುಡಿದು ರಾಧಿಕಾ ಸಹಿತ ಕೃಷ್ಣನು ಸುಮ್ಮನಾದನು. ಶಿವನು, ಭಯಬೇಡ, ಮುಂದೆ ನಿನಗೆ ಕಲ್ಯಾಣವಾಗುವುದು. ನಿನ್ನ ಅಧಿಕಾರದಲ್ಲಿ ಎಚ್ಚರವಿರಲಿ. ವರಾಹಕಲ್ಪದಲ್ಲಿ ರಾಧಿಕೆಯ ಸಂಗಡ ಶಾಪವನ್ನು ಭೋಗಿಸಿ ಪುನಃ ನಿನ್ನ ಸ್ಥಾನವನ್ನು ಹೊಂದು. ಸುಧಾಮ ಗೋಪನು ರಾಕ್ಷಸನಾಗಿ ಜಗತ್ತಿಗೆ ಪೀಡೆ ಕೊಡುತ್ತಿರುವನು. ಈಗ ಅವನು ಶಂಖಚೂಡ ನಾಮದಿಂದ ಪ್ರಸಿದ್ಧನು. ಅವನಿಂದ ದೇವತೆಗಳೆಲ್ಲರೂ ಕಷ್ಟಕ್ಕೆ ಗುರಿಯಾಗಿ ನನ್ನೆಡೆಗೆ ಶರಣು ಬಂದಿರುವರು. ನಾನು ಅವರ ಕ್ಲೇಶವನ್ನು ಅವಶ್ಯವಾಗಿ ದೂರ ಮಾಡುವೆನು ಎಂದು ಕೃಷ್ಣನಿಗೆ ಹೇಳಿ ವಿಷ್ಣುವನ್ನು ಕುರಿತು, ಇನ್ನು ನೀವಿಬ್ಬರು ದೇವತೆಗಳು ತೀವ್ರವಾಗಿ ಹೋಗಿ ದೇವತೆಗಳಿಗೆ ತಿಳಿ ಹೇಳಿರಿ. ನನ್ನ ಪೂರ್ಣರೂಪವು ಕೈಲಾಸದಲ್ಲಿಯೇ ವಿರಾಜಮಾನವಾಗಿರುವುದು. ನನ್ನ ಹಾಗೂ ಅಪೂರ್ಣ ರೂಪದಲ್ಲಿ ಸ್ವಲ್ಪವೂ ವ್ಯತ್ಯಾಸವಿರುವುದಿಲ್ಲ ಎಂದು ಹೇಳಿದನು. ಆನಂತರ ರಾಧೆ ಕೃಷ್ಣರು, ವಿಷ್ಣು ಹಾಗೂ ಬ್ರಹ್ಮರು ನಿರ್ಭಯರಾಗಿ ಆನಂದದಿಂದ ತಮ್ಮ ಸ್ಥಾನಗಳಿಗೆ ಹೋದರು. ಶಿವನು ನಗುತ್ತಾ ಎಲ್ಲ ದೇವತೆಗಳನ್ನು ಕುರಿತು, ನೀವು ನಿಮ್ಮ ನಿಮ್ಮ ಸ್ಥಾನಗಳಿಗೆ ಹೋಗಿರಿ, ನಾನು ಶಂಖಚೂಡನನ್ನು ಅವಶ್ಯವಾಗಿ ವಧೆ ಮಾಡುವೆನು ಎಂದು ಹೇಳಿದನು.
ಆ ಬಳಿಕ ಅವರೆಲ್ಲರೂ ನಿಶ್ಚಿತ ಮನದಿಂದ ತಮ್ಮ ತಮ್ಮ ಸ್ಥಾನಗಳಿಗೆ ಹೋದರು. ಆಮೇಲೆ ಶಿವನು ಪುಷ್ಪದಂತ ಎಂಬ ಗಂಧರ್ವನನ್ನು ತನ್ನ ದೂತನನ್ನಾಗಿ ಶಂಖಚೂಡನ ಬಳಿಗೆ ಕಳುಹಿಸಿದನು. ಶಂಖಚೂಡನ ನಗರವು ಇಂದ್ರ ಹಾಗೂ ಕುಬೇರರ ಭವನಗಳ ಸಮೀಪದಲ್ಲಿತ್ತು. ಅದಕ್ಕೆ ಹನ್ನೆರಡು ದ್ವಾರಗಳು. ಎಲ್ಲ ದ್ವಾರಗಳಲ್ಲಿ ದ್ವಾರಪಾಲಕರು. ಪುಷ್ಪದಂತನು ಆ ಶಂಖಚೂಡನ ನಗರಕ್ಕೆ ಹೋಗಿ ಎಲ್ಲ ವೃತ್ತಾಂತವನ್ನು ಹೇಳಿ ಆಕ್ರಮಣಕ್ಕಾಗಿ ಒಳಪ್ರವೇಶ ಮಾಡಿದನು. ಒಳ ಸೇರಿ ನೋಡುತ್ತಾನೆ, ಶಂಖಚೂಡನು ಸಿಂಹಾ ಸಿಂಹಾಸನಾಧಿಷ್ಠನಾಗಿರುವನು. ಮೂರೂವರೆ ಕೋಟಿ ದಾನವರು ಶಸ್ತ್ರಾಸ್ತ್ರಧಾರಿಗಳಾಗಿ ನಿಂತಿರುವರು. ಅಲ್ಲಿಗೆ ಶಂಕರನ ದೂತನು ಹೋಗಿ, ದೈತ್ಯೇಂದ್ರ, ನೀನು ದೇವತೆಗಳ ಅಧಿಕಾರವನ್ನು ತಿರುಗಿ ಅವರಿಗೆ ಕೊಟ್ಟುಬಿಡು, ಇಲ್ಲದಿದ್ದರೆ ನಿನ್ನೊಡನೆ ಯುದ್ಧ ಮಾಡಬೇಕಾಗುವುದು. ಮಹಾರುದ್ರನಾದ ನಾನು ನಿನ್ನನ್ನು ವಧಿಸುವೆನು. ಈ ವಿಚಾರವನ್ನು ಮಾಡಿ ಹೇಳು ಎಂದು ಶಿವನ ಸಂದೇಶವನ್ನು ಅವನಿಗೆ ತಿಳಿಸಿದನು. ತನ್ನ ಪರಿಚಯವನ್ನು ಅವನಿಗೆ ಹೇಳಿದನು. ಶಿವನಿಂದ ಬಂದ ವಾರ್ತೆಯನ್ನು ಕೇಳಿ ಶಂಖಚೂಡನು ನಗ ಹತ್ತಿದನು. ದೇವತೆಗಳಿಗೆ ನಾನು ರಾಜ್ಯವನ್ನು ಕೊಡುವುದಿಲ್ಲ. ಈ ಪೃಥ್ವಿಯು ವೀರಭೋಗ್ಯವಾಗಿರುವುದು. ನಾನು ದೇವಪಕ್ಷದಲ್ಲಿ ರುದ್ರನಿಗೆ ಯುದ್ಧವನ್ನೇ ಕೊಡುವೆನು. ಅವನ ಮೇಲೆ ಆಕ್ರಮಣ ಮಾಡುವಂಥ ವೀರನು ನನ್ನ ಹೊರತು ಯಾರೂ ಇರುವುದಿಲ್ಲ. ನಾನು ಆಕ್ರಮಣ ಮಾಡುವೆನು. ಇದನ್ನು ನಿಮ್ಮ ಶಿವನಿಗೆ ಶ್ರುತಗಡಿಸು ಎಂದು ಹೇಳಲು ಪುಷ್ಪದಂತನು ನಗುತ್ತಾ, ದೈತ್ಯೇಂದ್ರ, ಇದೇನನ್ನು ಹೇಳುವೆ? ಶಿವನು ಸಾಮಾನ್ಯ ದೇವನೆಂದು ತಿಳಿದೆಯ? ರಣದಲ್ಲಿ ಅವನ ಎದುರು ನಿಲ್ಲುವವನು ಯಾವನೂ ಇರುವುದಿಲ್ಲ. ಇದನ್ನರಿತು ನೀನು ದೇವತೆಗಳಿಗೆ ಅಧಿಕಾರವನ್ನು ಕೊಟ್ಟು ಬಿಡುವುದು ಒಳ್ಳೆಯದು ಎಂದು ಪ್ರತಿನುಡಿದನು. ಅದಕ್ಕೆ ಶಂಖಚೂಡನು, ನಾನು ಸತ್ಯವಾಗಿ ಹೇಳುವುದೇನೆಂದರೆ ಶಿವನೊಡನೆ ಯುದ್ಧ ಮಾಡಿದ ನಂತರವೇ ಅಧಿಕಾರದ ಪ್ರಶ್ನೆ. ಎಲ್ಲ ಚರಾಚರಗಳು ಕಾಲನಿಗೆ ಒಳಪಟ್ಟಿರುವವು. ಆ ಕಾಲನಿಂದಲೇ ಉತ್ಪತ್ತಿ ಲಯಾದಿಗಳು. ನಾನು ನಿನಗೆ ಹೇಳಿದಂತೆ ಎಲ್ಲವನ್ನೂ ಆ ಶಿವನಿಗೆ ಹೇಳು, ಇನ್ನು ಅಧಿಕಾರದ ಮಾತು ತೆಗೆಯಬೇಡ ಎಂದು ಹೇಳುವನು. ಅದನ್ನು ಕೇಳಿಕೊಂಡು ಪುಷ್ಪದಂತನು ನೇರವಾಗಿ ಶಿವನ ಬಳಿಗೆ ಹೋದನು ಹಾಗೂ ಶಂಖಚೂಡನ ಮುಖದಿಂದ ಉಚ್ಚರಿತ ವಾಕ್ಯಗಳನ್ನೆಲ್ಲವನ್ನು ಶ್ರುತಪಡಿಸಿದನು. ಮುಂದಿನ ಕಥೆಯಲ್ಲಿ ಶಂಖಚೂಡನೊಡನೆ ಯುದ್ಧ ಮಾಡಲು ಹೊರಟಂತಹ ಶಿವ ಹಾಗೂ ಶಿವ ಶಂಖಚೂಡರ ಯುದ್ಧದ ವಿಚಾರಗಳನ್ನು ನಾವು ಕೇಳೋಣ. ನಮಸ್ಕಾರ.